Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ಇವತ್ತಿನ ವಿಡಿಯೋದಲ್ಲಿ ಅಂಗನವಾಡಿಯಲ್ಲಿ ಕೊಡುವಂತಹ ಮಿಲ್ಕ್ ಪೌಡರ್ನ use ಮಾಡಿಕೊಂಡು ಮನೇಲೇ ಹೇಗೆ ಬರ್ಫಿನ ಪ್ರಿಪೇರ್ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಬೌಲ್ ಮಿಲ್ಕ್ ಪೌಡರ್ನ ತಗೊಳ್ಳಿ, ಇನ್ ಇನ್ನೊಂದು ಬೌಲ್ಗೆ ಅದನ್ನು ಶಿಫ್ಟ್ ಮಾಡಿಕೊಂಡು half glass milk half glass ಮಿಲ್ಕ್ನ add ಮಾಡ್ಕೊಂಡು ಇವಾಗ ಏನು ಮಾಡಿ, ಒಂದು ಸ್ಪೂನಲ್ಲಿ ಅದನ್ನು ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡ್ಕೊಳ್ಳಿ, ಕದಡ್ಕೊಳ್ಳಿ. ಇದರಿಂದ ಯಾವುದೇ ರೀತಿಯ ಗಂಟುಗಳಾಗಲ್ಲ, ಸೊ ಈಸಿ ಆಗುತ್ತೆ ನಮಗೆ. ಸೊ ನೋಡಿ, ಈ ಥರ ಅದನ್ನು ಸ್ಟಿರ್ ಆಗಿ ಅಕಸ್ಮಾತ್ ಏನಾದರೂ ಸ್ವಲ್ಪ ಇನ್ನೂ ಮಿಲ್ಕ್ ಆ್ಯಡ್ ಮಾಡ್ಕೋಬೇಕು ಅಂತ ಅನಿಸಿದ್ರೆ ನೀವು ಇನ್ನು ಸ್ವಲ್ಪ ಮಿಲ್ಕ್ನ ಆ್ಯಡ್ ಮಾಡಿಕೊಂಡು ಅದನ್ನು ಕಂಟಿನ್ಯೂಸ್ ಆಗಿ ಏನು ಮಾಡ್ಬೋದು, ನೀವು ಅದನ್ನ ಸ್ಟಿರ್ ಮಾಡಿಕೊಂಡು ಒಂದು ನೈಸ್ ಪೇಸ್ಟಾಗಿ ನೀವು ಅದನ್ನು ರೆಡಿ ಮಾಡ್ಕೋಬೇಕು. ಇದು ಮನೇಲೇ ಮಾಡೋದ್ರಿಂದ ಮಕ್ಕಳಿಂದ ದೊಡ್ಡೋರ್ವರೆಗೂ ನಾವು ಕೊಡ್ಬೋದು. ಸೊ ಗೆಸ್ಟ್ ಏನಾದರೂ ಬಂದರೆ ಈಸಿಯಾಗಿ ನಾವು ಇದನ್ನು ಬಿಫೋರ್ ಟೆನ್ ಮಿನಿಟ್ಸ್ ಒಳಗಡೆ ಪ್ರಿಪೇರ್ ಮಾಡ್ಕೊಳ್ಬೋದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇವಾಗ ನೋಡಿ, ಈ ಪೇಸ್ಟ್ ಯಾವ ಥರ ಆಗ್ತಾಯಿದೆ ಅಂತ. ಕ್ಲೀನ್ ಪೇಸ್ಟ್ ಈ ಥರ ರೆಡಿ ಆಗಬೇಕು, ಯಾವುದೇ ಗಂಟೆಗಳಿಲ್ಲದ ಹಾಗೆ. ಸೊ ಇದು ರೆಡಿ ಆದಮೇಲೆ ಒಂದು ಪ್ಯಾನ್ನ ಇಟ್ಕೊಂಡು ಒಂದು ತ್ರೀ ಸ್ಪೂನ್ ತುಪ್ಪನ ಆ್ಯಡ್ ಮಾಡ್ಕೊಳ್ಳಿ. ತುಪ್ಪ ಬಿಸಿ ಆದಮೇಲೆ ನೀವು ಮಿಕ್ ಮಿಕ್ಸ್ ಮಾಡಿಟ್ಟಿರುವಂತಹ ಮಿಲ್ಕ್ ಪೌಡರ್ನ ಇದಕ್ಕೆ ಆ್ಯಡ್ ಮಾಡಿಕೊಂಡು ಇದನ್ನು ತಿರುಗ್ತಾ ಬನ್ನಿ. ಫ್ಲೇಮ್ ಸ್ವಲ್ಪ ಕಡಿಮೆನೇ ಇಟ್ಕೊಳ್ಳಿ, ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ನೋಡಿ, ಇವಾಗ ಈ ಥರ ಕಂಟಿನ್ಯೂಸಾಗಿ ಸ್ಟಿರ್ ಮಾಡಿ, ಅದು ಒಂದು ಹದಕ್ಕೆ ಬರುತ್ತೆ, ಗಟ್ಟಿ ಆಗ್ತಾ ಹೋಗುತ್ತೆ. ನೀವು ಸ್ಟಿರ್ ಮಾಡ್ತಾ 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 ಈ ಥರ ಮಾಡೋದ್ರಿಂದ ತಳ ಹಿಡಿಯಲ್ಲ. ನೀವು ಹಾಗೆ ಬಿಟ್ಟರೆ ಏನು ಮಾಡುತ್ತೆ, ತಳ ಹಿಡಿಯುತ್ತೆ. ಇವಾಗ ಸ್ವಲ್ಪ ಫ್ಲೇಮ್ ಜಾಸ್ತಿ ಮಾಡ್ಕೊತಾ ಇದ್ದೀನಿ, ಬಟ್ ಅದನ್ನು ಸ್ಟಿರ್ ಮಾಡ್ತಾನೆ ಇರಬೇಕು, ಇಲ್ಲ ತಲೆ ಹಿಡಿಯೋ ಚಾನ್ಸಸ್ ಇರುತ್ತೆ. ನೋಡಿ, ಇವಾಗ ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸಲ್ಲೇ ಏನಾಗುತ್ತೆ, ಇದು ಆಲ್ಮೋಸ್ಟ್ ಗಟ್ಟಿ ಆಗಿಬಿಡುತ್ತೆ. ಇವಾಗ ನೋಡಿ, ಗಟ್ಟಿ ಆಗಿದೆ. ಇದಕ್ಕೆ ಒಂದು ಸಿಕ್ಸ್ ಟು ಏಯ್ಟ್ ಸ್ಪೂನ್ ಶುಗರ್ನ ಆ್ಯಡ್ ಮಾಡ್ಕೊಳ್ಳಿ. ನೀವು ಶುಗರ್ ಸ್ವೀಟ್ ಜಾಸ್ತಿ ತಿಂತೀರಾ ಅಂತಂದರೆ ನೀವು ಟೆನ್ ಸ್ಪೂನ್ವರೆಗೂ ಆ್ಯಡ್ ಮಾಡ್ಕೊಳ್ಬೋದು. ಶುಗರ್ ಮಾ ಆ್ಯಡ್ ಮಾಡಾದಮೇಲೆ ಒಂದು ಟೂ ಮಿನಿಟ್ಸ್ ಆ ಫ್ಲೇಮಲ್ಲಿ ಏನು ಮಾಡಿ ಬಿಸಿ ಮಾಡಿ, ಸಕ್ಕರೆ ಎಲ್ಲ ಕರಗುತ್ತೆ. ಕರಗಾದ್ಮೇಲೆ ಅದ್ರ ಜೊತೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಸೊ ಆವಾಗ ಒಂದು ಹದಕ್ಕೆ ಬರುತ್ತೆ. ನೋಡಿ, ಈ ಹದ ಕರೆಕ್ಟ್ ಇದೆ. ಸೊ ಇವಾಗ ಏನು ಮಾಡಿ, ಸ್ಟವ್ನ ಆಫ್ ಮಾಡಿಕೊಂಡು ಇದನ್ನು ನೀವು ಯಾವುದು ಶೇಪ್ ಬೌಲ್ ಬೇಕೋ ಅದಕ್ಕೆ ನೀವೇನು ಮಾಡ್ಬೋದು, ಶಿಫ್ಟ್ ಮಾಡ್ಕೊಳ್ಬೋದು. ಸೊ ಇವಾಗ ಇದು ಕರೆಕ್ಟ್ ಆಗಿರೋದ್ರಿಂದ ಇವಾಗ ಒಂದು ಬೌಲ್ ತೊಗೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಒಂದೊಂದು ರೌಂಡ್ ಬಾಕ್ಸ್ ತೊಗೊಂಡಿರೋದ್ರಿಂದ ಅದಕ್ಕೆ ತುಪ್ಪನ ಸವರಿ ಈಗ ಆಲ್ರೆಡಿ ರೆಡಿ ಆಗಿರುವಂಥ ಸ್ವೀಟ್ ಏನಿದೆ ಸೊ ಅದನ್ನು ಶಿಫ್ಟ್ ಮಾಡಿಕೊಂಡು ಒಂದು ಹದವಾಗಿ ಏನು ಮಾಡಬೇಕು, ಅದನ್ನು ಒಂದು ಈಕ್ವಲಾಗಿ ಈ ಥರ ಮಾಡ್ಕೊಳ್ಳಿ, ಕೈಯಿಂದನೇ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಇದು ಮಾಡಾಗಿದೆ ನೋಡಿ, ರೆಡಿ ಇದೆ ಇವಾಗ. ಸೊ ಇದಾದಮೇಲೆ ಒಂದು five to ten minutes or half an hour ಬೇಕಂದರೆ ನೀವು ಆರಲಿಕ್ಕೆ ಬಿಡ್ಬೋದು. ಸೊ ನಾನು ಇಲ್ಲಿ ಒಂದು ಜಸ್ಟ್ ಫೈವ್ ಮಿನಿಟ್ಸ್ ಆರಲಿಕ್ಕೆ ಬಿಟ್ಟಿದ್ದೆ ಅಷ್ಟೇ. ಸೊ ಇದು ಫೈವ್ ಮಿನಿಟ್ಸ್ ಆದಮೇಲೆ ಇವಾಗ ಏನು ಮಾಡ್ತಾಯಿದ್ದೀನಿ, ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ನಾನು ತುಪ್ಪ ಸವರಿರೋದ್ರಿಂದ ಈಸಿಯಾಗಿ ಯಾವುದೇ ರೀತಿಯ ಮುರ್ಕೊಳ್ದೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನೋಡಲಿಕ್ಕೆ ಕೇಕ್ ಥರನೇ ಕಾಣಿಸ್ತಾ ಇದೆ. ಇದ್ರ ಮೇಲೆ ಡ್ರೈ ಫ್ರೂಟ್ಸ್ನ ನೀವು ಆ್ಯಡ್ ಮಾಡ್ಕೋಬೋದು, ನೋಡಲಿಕ್ಕೂ ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ನೋಡಿ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಸ್ವೀಟು. ಇವಾಗ ಡ್ರೈ ಫ್ರೂಟ್ಸ್ನೆಲ್ಲ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಡ್ರೈ ಫ್ರೂಟ್ಸ್ನೆಲ್ಲ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಒಂದು ಡೆಕೋರೇಟಿವ್ ನೋಡಲಿಕ್ಕೂ ಚೆನ್ನಾಗಿರುತ್ತೆ, ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಬೇಕಿದ್ರೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಕೇಕ್ ಥರನೇ ಕಾಣಿಸ್ತಾ ಇದೆ. ಬರ್ತಡೇಗೂ ಕೂಡ ಕಟ್ ಮಾಡ್ಬೋದು. ಸೊ ನಾನು ಅದೇ ಫೀಲಿಂದ ಇವಾಗ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ನೀವೇನು ಮಾಡಿ ಕಟ್ ಮಾಡಿಕೊಂಡು ಇದನ್ನು ಸರ್ವ್ ಮಾಡ್ಬೋದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು, ಮನೇಲಿ ಎಲ್ಲರೂ ಕೂಡ ಇಷ್ಟಪಟ್ಟರು. ಸೊ ಈ ಥರ ಮಿಲ್ಕ್ ಪೌಡರು, ಮಿಲ್ಕ್ ತುಪ್ಪ ಇದ್ದರೆ ಸಾಕು, ಈ ಸ್ವೀಟ್ ರೆಡಿ ಆಗಿಬಿಡುತ್ತೆ. ಸೊ ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು, ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. Thank you so much for watching my beautiful viewers.